ಹಾಯ್ ಫ್ರೆಂಡ್, ನಮಸ್ಕಾರ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ಇವತ್ತು ನೋಡಿ ಗರಿಗರಿಯಾದಂಥ ಮೃದುವಾಗುವಂಥ ನಾನು ಮುರುಕು ಮಾಡ್ತಾಯಿದ್ದೀನಿ. ಮುರುಕು ಮಾಡೋದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಇವತ್ತು ಯಾರು ಫಸ್ಟ್ ವಿಡಿಯೋ ನೋಡ್ತಾಯಿದ್ರೆ ಸ್ಕಿಪ್ ಮಾಡದೆ ನೋಡಿ, ಆವಾಗಲೇ ಅರ್ಥ ಆಗುತ್ತೆ ಯಾವ ಥರ ಮಾಡಿದ್ದೀವಿ ಅಂತ ಫ್ರೆಂಡ್ಸ್. ಆ 10 ನಿಮಿಷದಲ್ಲಿ ಮಾಡ್ಕೋಬೋದು, ತುಂಬ ಇಷ್ಟಪಟ್ಟು ತಿಂತಾರೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಎಲ್ಲನೂ. ಇದರಲ್ಲಿ ನೋಡಿ ಮೆಜರ್ಮೆಂಟಿಗೆ ಒಂದು ಕಪ್ಪು ತೊಗೊಂಡಿದ್ದೀನಿ ನಾನು. ಇದೇ ಕಪ್ ಅಳತೆಯಲ್ಲಿ 3 ಕಪ್ಪು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ ನಾನು. ತುಂಬ ಚೆನ್ನಾಗಿರುತ್ತೆ. 3 ಕಪ್ಪು ನಾನು ಮಾಡ್ಕೊತಾ ಇದ್ದೀನಿ, ಸಾಕಾಗಿದೆ ನಮಗೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಕಪ್ಪು ಅಳತೆ ಪ್ರಕಾರವಾಗಿ ತೊಗೊಳ್ಳಿ ನೀವು. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಕೂತ್ಕೊಂಡಾಗ ಬೇಜಾರಾದಾಗ ಒಂದೊಂದು ತಿಂತಾಯಿದ್ರು ತುಂಬ ಟೇಸ್ಟಾಗಿರುತ್ತೆ. ಹಾಗೆಯೇ ಇದೇ ಕಪ್ಪಲ್ಲೇ ನಾನು ಅರ್ಧ ಕಪ್ಪಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀನಿ. ಹುರ್ಗಡ್ಲೆ ತೊಗೊಂಡು ನುಣ್ಣಗೆ ಹಾಕ್ಕೊಬರ್ಬೇಕು ಫ್ರೆಂಡ್ಸ್. ತುಂಬ ನುಣ್ಣಗೆ ಹಾಕ್ಕೋಬೇಕು, ತರ್ತರಿಯಾಗಿ ಇರಬಾರ್ದು. ನೋಡಿ ಇವಾಗ ಹಾಕೊಂಬಂದಿರೋದಾಗಿದೆ ನೋಡಿ. ಈ ಥರ ನುಣ್ಣಗಿದ್ರೆ ತುಂಬಾ ನೋಡಿ ಈ ಥರ ನೋಡಿ ಚೆಕ್ ಮಾಡ್ಕೋಬೇಕು ನುಣ್ಣಗಿದೆಯಾ ಏನು ಅಂತ ಹೇಳ್ಬಿಟ್ಟು. ಇವಾಗ ಒಂದು ಜರಡೆ ಇಟ್ಕೊಂಡು ಜರಡೆ ಇದರಲ್ಲಿ ಹಾಕ್ಕೊಂಡು ಜರಡೆ ಮಾಡ್ಕೋಬೇಕು. ಜರಡೆ ಮಾಡಿಕೊಂಡ್ರೆ ಹಂಗೆ ಹಾಕಿದ್ರೆ ಒಂದು ಸ್ವಲ್ಪ ಗಂಟು ಗಂಟು ಉಳ್ಕೊಂಬಿಡುತ್ತೆ ಅಲ್ಲಲ್ಲಿ. ಈ ಥರ ಜರಡೆ ಹಿಡ್ಕೊಂಡ್ರೆ ಚೆನ್ನಾಗಿ ಬರುತ್ತೆ, ಎಲ್ಲ ಅದರಲ್ಲಿ ಮಿಕ್ಸ್ ಮಾಡ್ಕೋಬೋದು ಚೆನ್ನಾಗಿ. ನಾವು ಇವಾಗ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಇವಾಗ ನಾನು 2 ಟೀ ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ತೊಗೊಂಡಿದ್ದೀನಿ, ಹಾಗೆಯೇ ಉಪ್ಪು ತೊಗೊಂಡಿದ್ದೀನಿ ರುಚಿಗೆ ತಕ್ಕಷ್ಟು, ಎಳ್ಳು ತೊಗೊಂಡಿದ್ದೀನಿ ಒಂದು 2 ಟೀ ಸ್ಪೂನಷ್ಟು, ಬೇಕಾದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಬೇಡ, ಆಪ್ಷನಲ್ಲು. ಒಂದು 2 ಟೀ ಸ್ಪೂನು ನಾನು ಜೀರಿಗೆ ತೊಗೊಂಡಿದ್ದೀನಿ, ಅಜ್ವಾನ್ ಒಂದು ಸ್ವಲ್ಪ ತೊಗೊಂಡಿದ್ದೀನಿ, ಅದನ್ನ ನೆನೆಸ್ಕೋಬೇಕು, ನೆನೆಸ್ಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಇಂಗು ತೊಗೊಂಡಿದ್ದೀನಿ. ಇವಾಗ ಎಲ್ಲ ತೊಗೊಂಡಿರೋ ಅಂಥದ್ದೆಲ್ಲನೂ ಇದನ್ನ ಮಿಕ್ಸ್ ಅಕ್ಕಿ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು. ನಿಮಗೆ ನೋಡಿಕೊಂಡು ಹಾಕಿ, ಖಾರ ತಿನ್ನಂಗಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ನಾನು ಎಲ್ಲ ಒಂದು ಸ್ವಲ್ಪ ಖಾರ ಕಮ್ಮಿ ತಿಂತೀವಿ, ಕಮ್ಮಿ ಹಾಕ್ಕೊಳ್ತಾ ಇದ್ದೀನಿ ನಾನು. ಇವಾಗ ಮಿಕ್ಸ್ ಮಾಡ್ಕೊಂಡಿರೋದಾಗಿದೆ. ಹಾಗೆ ಒಂದು ಸ್ವಲ್ಪ ಹಿಂಗೆ ಹಾಕ್ಕೋಬೇಕು. ಹಿಂಗೆ ಹಾಕ್ಕೊಂಡ್ರೆ ಡೈಜೆಷನ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ, ಅವು ಎದೆ ಎಲ್ಲ ಉರಿ ಎಲ್ಲ ಏನೂ ಇಲ್ಲ. ಈ ಥರ ಹಿಂಗೆ ಹಾಕ್ಕೊಂಡ್ರೆ ತುಂಬ ಟೇಸ್ಟಾಗೂ ಇರುತ್ತೆ, ಹೆಲ್ದಿಯಾಗಿರುತ್ತೆ ಅದು. ಇವಾಗ ಎಲ್ಲ ಈ ಥರ ನಿಧಾನವಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಈ ಥರ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ, ಎಲ್ಲನೂ ಮಿಕ್ಸು ಒಂದು ಕ್ಲೀನಾಗಿ ಮಿಕ್ಸ್ ಆಗಬೇಕು. ಹಾಗೆ ಇದರಲ್ಲೇ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ ನಾನು. ಅರಿಶಿನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ಒಂದು ಕಡೆಯಲ್ಲಿ ಅದು 2 ಟೀ ಸ್ಪೂನಷ್ಟು ನಾನು ಎಣ್ಣೆ ಕಾದು ಇಟ್ಕೊಂಡಿದ್ದೀನಿ. ಇದರಲ್ಲಿ ನೋಡಿ ಈ ಥರ ಹಾಕಿದ ತಕ್ಷಣವೇ ನೊರೆ ಬರಬೇಕು. ನೊರೆ ಬಂದರೆ ತುಂಬ ಅದೇ ಕರೆಕ್ಟಾಗಿದೆ ಇದು ಅಂತ ಹೇಳಿ ಒಂದು ಸೌಟು ಇಲ್ಲ ಚಮಚ ಸ್ಪೂನು ಏನಾದರೂ ತೊಗೊಂಡು ನೀವು ಈ ಥರ ಮಿಕ್ಸ್ ಮಾಡ್ಕೋಬೇಕು ನಿಧಾನವಾಗಿ. ಕೈ ಹಾಕ್ಬಾರ್ದು, ಕೈ ಹಾಕಿದ್ರೆ ಸುಡೋ ಚಾನ್ಸಸ್ ಇರುತ್ತೆ. ಕೈ ಹಾಕ್ದಿರಂಗೆ ನೋಡ್ಕೋಬೇಕು. ನಾವು ಇಲ್ಲಾಂದರೆ ಇದೆಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಕೈಯಲ್ಲೇ ನಿಧಾನವಾಗಿ ಕಲಿಸ್ಕೋಬೇಕು. ಈ ಥರ ಚೆನ್ನಾಗಿ ಎಲ್ಲ ಹಸಿ ಹಿಟ್ಟಿಗೆಲ್ಲನೂ ತುಂಬ ಎಲ್ಲನೂ ಮಿಕ್ಸ್ ಆಗಬೇಕು ಎಣ್ಣೆ ಎಲ್ಲನೂ. ಇಲ್ಲ ಅಂದರೆ ಚೆನ್ನಾಗಿರಲ್ಲ, ಅದು ಚೆನ್ನಾಗಿ ಬರಲ್ಲ.
ಚಕ್ಲಿ ಒತ್ತುವಾಗ. ನೋಡಿ, ಈ ಥರ ಚೆನ್ನಾಗಿ ಒಂದೇ ಸಮ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಈ ಕೈಯಲ್ಲಿ ಹಿಡ್ಕೊಂಡ್ರೆ ಈ ಥರ ಒಡಿಬಾರ್ದು, ಒಡೆದ್ರೆ ಚೆನ್ನಾಗಿ ಬರಲ್ಲ. ನೋಡಿ, ಈ ಥರ ಚೆಕ್ ಮಾಡ್ಕೋಬೇಕು. ಇವಾಗ ಆಗಿದೆ ಫ್ರೆಂಡ್ಸ್. ನೋಡಿ, ಈ ಥರ ನೋಡಿ, ಇವಾಗ ಆಗಿದೆಯಲ್ಲ, ಈ ಥರ ಬರಬೇಕು. ಈ ಥರ ಬಂದರೆ ಕರೆಕ್ಟಾಗಿ ಆಗಿದೆ ಅಂತ. ಅದೇ ಇದರಲ್ಲಿ ನಾವು ಬಿಸಿ ನೀರು ಹಾಕ್ಕೊಳ್ಳೋಂಗಿಲ್ಲ, ಬಿಸಿ ನೀರು ಹಾಕ್ಕೊಳ್ಬೋದು ಬೇಕಾದ್ರೇ. ಇದಕ್ಕೆಲ್ಲ ಬಿಸಿ ನೀರು ಹಾಕಲ್ಲ ನಾನು. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಹದವಾಗಿ ಕಲಿಸ್ಕೊಂಡಿದ್ದೀನಿ. ಕಲಿಸ್ಕೊಂಡು ಈ ಥರ ಕಲಿಸ್ಕೊಂಡ್ರೆ ಚೆನ್ನಾಗಿ ಒಂದೇ ಕರೆಕ್ಟಾಗಿ ಬರುತ್ತೆ. ನೀರು ಜಾಸ್ತಿ ತೇವನೂ ಜಾಸ್ತಿ ಆಗಬಾರ್ದು, ಗಟ್ಟಿನೂ ಇರಬಾರ್ದು. ಗಟ್ಟಿ ಆದರೆ ಗಟ್ಟಿ ಬರುತ್ತೆ ಚಕ್ಲಿ, ಇಲ್ಲ ಅಂದರೆ ಮುರಿದು ಮುರಿದು ಹೋಗುತ್ತೆ ತುಂಬ ಇದಾದರೆ. ನೋಡಿ, ನಾನು ಇವಾಗ ಇದು ಮೂರಿಂದು ಹೋಲ್ ಇರೋದಂತ ತೊಗೊಳ್ತಾ ಇದ್ದೀನಿ. ನಾನು ಒಂದು ಹೋಲ್ ಇರೋದನ್ನ ನಾನು ಯೂಸ್ ಮಾಡ್ತಾಯಿಲ್ಲ, ಮೂರು ಹೋಲ್ ಇರೋದನ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾವ್ದು ಬೇಕೋ ಅದನ್ನ ಯೂಸ್ ಮಾಡ್ಕೊಳ್ಳಿ. ಇದರಲ್ಲೇ ಒಂದು ಹೋಲ್ ಇರೋದು ದೊಡ್ಡದು ಬರುತ್ತೆ, ಅದು ನನ್ನ ಹತ್ರ ಇಲ್ಲ, ಹಂಗಾಗಿ ನಾನು ಮೂರು ಹೋಲಿಂದ ಮಾಡ್ಕೊತಾ ಇದ್ದೀನಿ ನಾನು ಇವಾಗ. ಇದಕ್ಕೇ ಹಾಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸವರ್ಕೋಬೇಕು. ಎಣ್ಣೆ ಚೆನ್ನಾಗಿ ಎಣ್ಣೆ ಸವರಿದಷ್ಟು ನೀಟಾಗಿ ಬರುತ್ತೆ ಮುರುಕು, ತುಂಬ ಚೆನ್ನಾಗಿ ಬರುತ್ತೆ. ನಾನು ನಿಮ್ಗೆ ಬೇಕಾದರೆ ಇದೇ ಹಿಟ್ಟಲ್ಲಿ ಚಕ್ಲಿ ಥರನೂ ಮಾಡ್ಕೋಬೋದು, ನಿಮ್ಗೆ ಯಾವ್ದು ಬೇಕೋ ಅದು ಮಾಡ್ಕೊಳ್ಳಿ. ನಾನು ಇದೇ ಥರ ಮಾಡ್ತಾಯಿದ್ದೀನಿ. ಇವಾಗ 5 ಕೆ ಜಿದೊಂದು ಕವರು, ಗೋಧಿ ಹಿಟ್ಟಿನ ಕವರ್ ಕಟ್ ಮಾಡಿ ದೊಡ್ಡದಾಗಿ ಈ ಥರ ಇಟ್ಕೊಂಡಿದ್ದೀನಿ. ಗಲೀಜಾಗ್ದಿರಂಗಿರುತ್ತೆ, ಎತ್ಕೊಳ್ಳೋಕ್ಕೂ ಚಕ್ಲಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಉಂಡೆ ಕಟ್ಕೊಂಡ್ಬಿಟ್ಟು ಅದರಲ್ಲಿ ಹೋಳಲ್ಲಿ ಹಾಕ್ಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟೂ ಟೈಟಾಗಿ ಇಟ್ಕೊಂಡು ಅದು ಮಾಡ್ಕೋಬೇಕು. ನಾನು ಇಷ್ಟು ಸಾಕಾಗಿದೆ ನನಗೆ, ಈ ಥರ ಮಾಡ್ಕೊತಾ ಇದ್ದೀನಿ ನಾನು. ನಿಮಗೆ ಡೈರೆಕ್ಟಾಗಿ ಆದಂಗಿದ್ರೆ ಡೈರೆಕ್ಟಾಗಿ ನೀವು ಬಾಣಲಿಗೆ ಬಿಡ್ಬೋದು. ನಾನು ಈ ಥರ ಒಂದು ಪೇಪರ್ ಮೇಲೆ ಬಿಟ್ಕೊಂಡು ಚಕ್ಲಿನ ಕೈಯಲ್ಲಿ ಎತ್ತಿ ಹಾಕ್ತೀನಿ. ನಾನು ನಿಧಾನವಾಗಿ ಬಿಟ್ಕೋಬೇಕು, ಇಲ್ಲಾಂದರೆ ಮೇಲ್ಗಡೆ ಎಗರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಒಂದು ಸೌಟ್ ಮೇಲಾದರೂ ಬೇಕಾದರೆ ಬಿಟ್ಕೋಬೋದು. ನೋಡಿ, ಈ ಥರ ಸ್ವಲ್ಪ ಇದೇನಾದರೂ ಇದ್ದರೆ ಬಂದುಬಿಡುತ್ತೆ, ನೋಡಿಕೊಂಡು ಕಟ್ ಮಾಡ್ಕೋಬೇಕು. ನಾನು ಪೇಪರ್ ಮೇಲೆ ಯಾಕಪ್ಪ ಮಾಡ್ತೀನಿ ಅಂದರೆ ಈಸಿಯಾಗಿರುತ್ತೆ, ಎಷ್ಟು ಬೇಕೋ ಅಷ್ಟು ಒಂದೇ ಸಮ ಬಿಟ್ಕೊಂಡು ಒಂದೇ ಸಮ ಮಾಡ್ಕೊಂಡು ಇಟ್ಕೊಂಡು ಒಂದೇ ಟಕ ಟಕ್ನ ಎತ್ತಿ ಬಾಣಲಿಗೆ ಹಾಕ್ಬೋದು. ಹಾಗಾಗಿ ನಾನು ಪೇಪರ್ ಮೇಲೇ ಮಾಡ್ಕೊತೀನಿ. ನಿಮ್ಗೆ ಹೆಂಗೆ ಬೇಕೋ ಈಸಿಯಾಗಿರುತ್ತೆ ಹಂಗೆ ಮಾಡ್ಕೊಳ್ಳಿ ನೀವು. ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಈ ಥರ ಮಾಡಿಕೊಟ್ರೆ ಸಾಯಂಕಾಲ ಸ್ನ್ಯಾಕ್ಸ್ಗೆ ತುಂಬ ಸ್ಕೂಲಿಂದ ಬಂದಿದ ತಕ್ಷಣವೇ ತುಂಬ ಚೆನ್ನಾಗಿ ತಿಂತಾರೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನೋಡಿ, ಸೌಟ್ ಮೇಲೂ ಮಾಡ್ಕೋಬೋದು. ಸೌಟ್ ಮೇಲೆ ಮಾಡ್ಕೊಳೋವಾಗ ಒಂದು ಸ್ವಲ್ಪ ಗಜಿಬಿಜಿ ಬರುತ್ತೆ, ನೋಡ್ಕೊಬೇಕು. ಇವಾಗ ಒಂದು ಕಡಾಯಿ ಇಟ್ಟು ಎಣ್ಣೆ ಹಾಕಿ ಸುಟ್ಟು ಇದು ಮಾಡ್ಕೊಂಡಿದ್ದೀನಿ, ಬಿಸಿ ಮಾಡ್ಕೊಂಡಿದ್ದೀನಿ. ಈ ಥರ ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡ್ಕೊಂಡು ಸ್ವಲ್ಪ ಹಿಟ್ಟು ಹಾಕಿದ್ರೆ ಅದು ನೊರೆ ಬರುತ್ತೆ. ಆವಾಗ ಇದನ್ನ ಸೌಟಲ್ಲಿ ಇಲ್ಲಾಂದರೆ ಕೈಯಲ್ಲೋ ಏನರಲ್ಲಾದರೂ ಬಿಟ್ಕೋಬೋದು.
ಹಾಕಿದ ತಕ್ಷಣವೇ ನಾವು ಸೌಟು ಹಾಕ್ಬಾರ್ದು. ಸೌಟು ಹಾಕಿದ್ರೆ ಅದು ಮುರಿದೋಗುತ್ತೆ. ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಸೌಟು ಹಾಕ್ಕೋಬೇಕು. ಈ ಥರ ನಿಧಾನವಾಗಿ ಕಲಿಸ್ಕೊಂಡಾದ್ಮೇಲೆ ಚೆನ್ನಾಗಿ ಬಂದಿದೆಯಾ ಇಲ್ಲ, ಇನ್ನು ನೊರೆ ಬಿಡುತ್ತೆ, ಚಕ್ಕುಲಿ ಆಗಿದೆ ಅಂತ ಆವಾಗ ಗೊತ್ತಾಗುತ್ತೆ. ನೊರೆ ಬಿಡ್ತಾ ಬರುತ್ತೆ ನೋಡಿ, ಈ ಥರ ವೈಟ್ಗಾಗೋಗುತ್ತೆ. ವೈಟ್ಗಾದಾಗ ನಾವು ಚಕ್ಕುಲಿ ಆಗಿದೆ ಅಂತ ತಿಳ್ಕೊಬೇಕು. ಇಲ್ಲಾಂದರೆ ಸೀದೋಗ್ತದೆ, ಕಪ್ಪಗಾಗ್ಬಿಡುತ್ತೆ ಅಲ್ಲೇ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ಎಲ್ಲರೂ ನನಗೆ. ನೋಡಿ ಇವಾಗ ಈ ಥರ ಆಗಿದೆ ಅಂತ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ಥರ ಬರಬೇಕು. ಇನ್ನೂ ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಕರ್ಗಾಗ್ಬಿಡುತ್ತೆ. ಇದರಲ್ಲಿ ಎತ್ತಾಕ್ಬಿಡ್ಬೇಕು. ಇವಾಗ ಒಂದು ಪ್ಲೇಟಿಗೆ ಟಿಶ್ಯೂ ಪೇಪರ್ ಹಾಕ್ಕೊಂಡು ಎಲ್ಲನೂ ಎತ್ತು ಹಾಕ್ಕೊತೀನಿ ನಾನು ಇದೇ ಥರನೇ. ನೋಡಿ ಎಲ್ಲನೂ ಇದೇ ಥರ ಮಾಡಿಕೊಂಡು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿಧಾನವಾಗಿ ನೋಡ್ಕೊಬೇಕು. ಇವಾಗೆಲ್ಲ ಆಗಿದೆ ಫ್ರೆಂಡ್ಸ್. ಸ್ವಲ್ಪ ಹೊತ್ತು ಆರಿದ ಮೇಲೆ ಒಂದು ಡಬ್ಬಿಗೋ ಬಾಕ್ಸ್ಗೋ ಹಾಕಿ ಗಟ್ಟಿಯಾಗಿ ಮುಚ್ಚಳ ಹಾಕಿ ಮುಚ್ಚಬೇಕು. ಇಲ್ಲಾಂದರೆ ತಣ್ಣಗಾಗ್ಬಿಡುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ಹಾಗೆಯೇ ಒಂದು ಕವರ್ ಏನಾದರೂ ಮುಚ್ಚಬೇಕು ಅದ್ರ ಮೇಲೆ. ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್, thank you.